ನೀ ತುಳುತ್ತ ಒಂಜಿ ಎಡ್ಡೆ ಕಾರ್ಯಕ್ರಮ ನಮ್ಮ ಸೇರ್ದ ಜೈ ತುಳುನಾಡು ಸಂಘಟನೆಡ್ ಎಂಕ್ ಮಸ್ತ್ ಖುಷಿ ಕೊರ್ನಿ. ತುಳು ಐಸಿರ ಪುದರ್ ಐಡ್ ಬೊಕ್ಕ ವಾಲೆಬೆಲ್ಲ ಐಡ್ ಬೊಕ್ಕ ನಮ್ಮ ಕೊಜಪು ತುಲ್ಪು ನಾವು ಅವು ಪ್ರತಿ ಒಂಜಿ ಕಾರ್ಯೊಡ್ಲ ಒಂಜಿ ತುಳುತ್ತ ತುಳುನಾಡ್ದ ಸಂಸ್ಕೃತಿನ್ ದೀವೊಂದಾರ್ ಅವು ಎಂಕ್ ಮಸ್ತ್ ಆನಂದ ಆಂಡ್, ಎಂಕ್ ಮಸ್ತ್ ಖುಷಿ ಆಂಡ್. ದಾಯೆ ಪನ್ನಗ ನಮ್ಮ ಸಂಸ್ಕೃತಿನ ಒರಿಪುನಂಚಿತ್ತಿನ ಮಲ್ಲ ಕೆಲಸ ಮಲ್ಪೊಡು, ಅವು ಬಾರಿ ಮುಖ್ಯವಾಯಿನಂಚಿತ್ತಿನವು. ಉದೇನು ಮದತ್ ಪುಂಡ ದಾದಾಪುಂಡು ಪನ್ನಂಡ ನಿಗುಲ್ ತೂಲೆಯಿನಿ ರೋಮನ್ ಸಂಸ್ಕೃತಿ, ರೋಮ್ ಏತ್ ಮಲ್ಲ ಒಂಜಿ ರೋಮನ್ ಸಂಸ್ಕೃತಿ ಓಲುಂಡಿನಿ ಇಜ್ಜಿ, ಬ್ಯಾಬಿಲೋನಿಯನ್ ಸಂಸ್ಕೃತಿ ಇಜ್ಜಿ, ಈಜಿಪ್ಟ್ ಸಂಸ್ಕೃತಿ ಈ ಪಿರಮಿಡ್ ಕಟ್ಟದು ಮಲ್ಲ ಮಲ್ಲ ಪಿರಮಿಡ್ ಕಟ್ಟದು ಪುನೊಕ್ಲೇನ್ ಪುರ ಉಲಾಯ್ ದೀತಿನ ಮಮ್ಮಿ ಪನ್ಪಿನ ಇತ್ತ ಮೇರ್ ಪನ್ಲೆಕ್ಕ ನಮ್ಮ ಕಸ್ತೂರಿ ಪಂಜ ಪನ್ಲೆಕ್ಕ ಅಗುಲು ಪುನೊಕ್ ಮಮ್ಮಿ ಬಂದೆ ನಮ್ಮ ಅಪ್ಪೆ ಮಮ್ಮಿ ಮನ್ಪ ಅಂಚಿತ್ತಿನ ಒಂಜಿ ಪಿರಮಿಡ್ ಕಟ್ಟದಿನ ಈಜಿಪ್ಟ್ ಸಂಸ್ಕೃತಿ ಓಲುಂಡು. ಬುದ್ಧೆ ಪಾತೆರ್ದಿನ ಅಂಚಿತ್ತಿನ ಪಾಳಿ ಭಾಷೆ ಮುಗ್ಗಿನ್ ಬುದ್ಧಂ ಶರಣಂ ಗಚ್ಚಾಮಿ ಧಮ್ಮಂ ಶರಣಂ ಗಚ್ಚಾಮಿ ಪಂತಿನಂಚಿತ್ತಿನ ಈತು ಧರ್ಮ ಗ್ರಂಥಲು ಬತ್ತಿನ ಪಾಲಿ ಭಾಷೆ ಇಜ್ಜಿ. ಇಡೀ ಜಗತ್ತಿನೇ ಗೆಂದು ದಿನಂಚಿತ್ತಿನ ಅಲೆಕ್ಸಾಂಡರ್ ಇಡೀ ಜಗತ್ತಿನ ಗೆಂದುವೆ. ಒರಿ ಸಾಧುನ ಕೈತಾಲ್ ಪೋಪೆ ಕುದುರೆಡು ಸಾಧುನ ಕೈತಾಲ್ ಪೋನಗ ಅಲ್ಲಿ ಯಾನ್ ಅಲೆಕ್ಸಾಂಡರ್ the great ಯಾನ್ ಮಲ್ಲ ಜನ ಇಡೀ ಜಗತ್ತಿನ ಗೆಂದು ದಿನ ಅಲೆಕ್ಸಾಂಡರ್ ಪನ್ನಾಗ ಆ ಸಾಧು ಬಂಡೇರಿಗೆ ಒಂತೆ ಬರಿಕ್ ಪೋಲೆ ಯಾನ್ ಓದುಂದಿಲ್ಲ ನಿನ್ನ ಕುದುರೆದ ನಿರೇಲಿ ಇಂಕ ಅಡ್ಡ ಆಪುಣು ಬಂದು ಕ್ಯಾರೆ ಬಂದಿಜೇರಿ. ಈ ಜಗತ್ತಿನ ಗೆಂದಿನ ಮುಖ್ಯ, ಈ ನಿನನ್ ಗೆಂದದನ ಅವು ಮುಖ್ಯ ಅಂತ ಪನ್ಪಿನಂಚೆತ್ತಿನ ಇನಿ ಗ್ರೀಕ್ ಭಾಷೆ ಆ ಗ್ರೀಕ್ ಸಂಸ್ಕೃತಿ ಓಲುಂಡು. ಆಯ್ನೇರ್ದವರ ನಮ್ಮ ಆಯ್ನಾತ್ ನಮ್ಮ ಜೋಕ್ಲೆಗ್ ತುಳುನಾಡು ದ ಸಂಸ್ಕೃತಿನ ಪಟ್ಟು ನಂಚಿತ್ತಿನ ಮಲ್ಲ ಬೇಲೆ ಮಲ್ಪೋಡು. ಬೊಕ್ಕ ಇನಿ ತುಳು ಒರಿಯೋಡು ನಾಂಡ ವಾ ಓರಟೊಡ್ಲ ಒರಿಯುಜಿ ತುಳು ತುಳು ಒರಿಯೋಡು ನಾಂಡ ನಮ್ಮ ಜೋಕ್ಲೆಗ್ ಶುದ್ಧ ತುಳು ಕಲ್ಪಾವನ ಅಂಚಿತ್ತಿನ ಮಲ್ತನ ಮಾತ್ರ ತುಳು ಪಾತೆರ್ನೆಟ್ಟು ತುಳು ಒರಿಯುನ ಅಂಚಿತ್ತಿನ ಅವೇನು ಮಲ್ಪನ ಕೆಲಸ ಮಲ್ಪೋಡು. ಪೂಜಾ ಅಸ್ರಣ್ಯ ರೀತ್ಯಾತೆ ಪಂಡೇರ್ ದೇಶಾಭಿಮಾನದ ಬಗ್ಗೆ ಪಂಡೇರ್ ಎಂಕ ಮಸ್ತ್ ಖುಷಿ ಕೋರ್ನೆ ಎಂಕವು ನಮ್ಮ ತುಳುನಾಡು ನಮ್ಮ ದೇಶದ ಬಗ್ಗೆ ನಂಗೆ ಪ್ರೀತಿ ಬೋರ್ಡು ಪಂಡೇರ್ ಅಸ್ರಣ್ಯರ್ ಕಮಲಾದೇವನ ಅತ್ಯಂತ ಆತ್ಮೀಯ ಮಾರ್ಗದರ್ಶಕರು ಆರ್ ಒಂಜಿ ಪಾತೆರನ್ನು ಮಂಡೇರ್ ದೇಶದ ಬಗ್ಗೆ ಎಂಕೊಂಜಿ ಪಾತೆರ ನೆನಪಾಪುಂಡು. ಸಾವಿರದ ಒಂಬೈನೂರ ತೊಂಬತ್ತ ಎಂಟು ಸಾವಿರದ ಒಂಬೈನೂರ ತೊಂಬತ್ತ ಎಂಟು A P J Abdul Kalam ಆರು ಪೋಖ್ರಾಂಡ್ ಅಣುಬಾಂಬ್ ಆಟಮ್ ಬಾಂಬ್ ಟೆಸ್ಟ್ ಮಲ್ಪೇರು ರಾಜಸ್ಥಾನ. ಟೆಸ್ಟ್ ಮಲ್ಪನಾಗ ಟೆಸ್ಟ್ ಮಲ್ಪನೆತ್ತ ದುಮ್ನಾನಿ ಅದಾಗ ಪ್ರಧಾನಿ ಆದಿತ್ತಿನಾರು ವಾಜಪೇಯಿ. ವಾಜಪೇಯಿಗೆ ಫೋನ್ ಮಲ್ತೇರಿಗೆ, ನಮ್ಮ ಏನೇ ಅಣುಬಾಂಬ್ ಟೆಸ್ಟ್ ಮಲ್ತೊಂದಿಲ್ಲ ಒಲ್ಲ ಏರೆಗ್ಲ ಗೊತ್ತಾಂಡದಾದ ಮಾರ ಪರಿಸ್ಥಿತಿ ಈಗೆಂಡೇರಿಗೆ. ಆತನ ಎ ಪಿ ಜೆ ಅಬ್ದುಲ್ ಕಲಾಂ ಪನೆ ಗೊತ್ತಾವರೆ ಸಾಧ್ಯನೇ ಇಜ್ಜಿ, ದೇವನ ಇರೆಗ್ಲ ಬುಡಿಯದಿಜ್ಜಿ ಎಂಕಲ ಬುಡಿಯದಿಜ್ಜಿ ಗೊತ್ತೇ ಆಪುಜಿರು ಮನಿಪಂದೆ ಉಲ್ಲೇರು ಅಂಡೇರಿಗೆ. ನಾಸಾಗ ಗೊತ್ತಾ ಇನ್ನು ನಲ್ಪತ್ತೈದು ಗಂಟೆ ಹಿಡ್ದು ಬೊಕ್ಕ ನಲ್ಪತ್ತೈದು ಗಂಟೆ ಹಿಡ್ದು ಬೊಕ್ಕ ನಾಸಾ ಗೊತ್ತಾನ್. ಆರು ಅನುಭವ ಪುಡತ್ತಾಯಿ ಬೊಕ್ಕ ವಿದೇಶಿಗರು ಪೂರ ಲೆತ್ತೆರರೇನ್ ಈರು ಎಂಕೆಲ್ನ ದೇಶೋಗ ಬಲೆ ಇರೆಗ್ ಕೋಟಿಗಟ್ಲೆ ಕಾಸು ಕೊರ್ಪೆ ಪನ್ನಾಗ ಎ ಪಿ ಜೆ ಅಬ್ದುಲ್ ಕಲಾಂ ಒಂಜಿ ಪಾತೆರುಂಡು ಪನ್ಪೇರು, ಎನ್ನ ಜೀವ ಎನ್ನ ವಿದ್ಯೆ ಪ್ರತಿ ಒಂಜಲ್ಲ ಎನ್ನ ಅಪ್ಪೆನ ಅಪ್ಪೆನ ಬಾರಿಗೆ ಭಾರತಗು ಅವು ಅತ್ತಂದೆ ಬೇತೆ ಒಯ್ಕಿಲ ಇಜ್ಜಿ ಏತು ಕೋಟಿ ಅತ್ತೆ ಮಿಲಿಯ ಕೊರ್ನಂಡಲ ಯಾನ್ ಭಾರತ ಬುಡ್ಪುಜಿ ಪನ್ಪಿನಂಜ ಎ ಪಿ ಜೆ ಅಬ್ದುಲ್ ಕಲಾಂ ಒಂದು ನಂಗೆ ಪ್ರೀತಿ. ಅವನೇ ಮಸ್ತ್ ಪೊರುಡು ಅಸ್ರಣ್ಣೇರು ಪಂಡೇರು ಬಾರಿ ಎಂಕ್ ಸಂತೋಷ ಮಸ್ತ್ ಎಡ್ಡೆ ಬತ್ತ. ಇನಿ ತುಳು ಸಂಸ್ಕೃತಿ ಏನ ತುಲೆ ಏತ್ ನಮ್ಮ ಪರಿವರ್ತನೆ ಲಾಪ ಒಂಜಿ ನಮ್ಮ ಇತ್ತಾತೆ ಕಸ್ತೂರಿ ಪಂಜ ಪನ್ಲೆಕ್ಕ ನಮ್ಮ ದುಮ್ಮೆ ಎಂಚೆತ್ತ ಇತ್ತ ಮಾಡರ್ನ್ ಲೈಫ್ ಎಂಚ ಉಂಡು ಬಾರಿ ಪೊರ್ಲುಡು ಬಂಡೇರು. ದುಮ್ಮು ತುಲೆ ಒಂಜಿ ಕಾಲ ಇತ್ತು ನಮ್ಮ ಏತು ಸಂಸ್ಕೃತಿ ಬದಲಾಪು ನಮ್ಮ ಐಕ ಮಾಡರ್ನ್ಗೆ ಏತು ಒಗ್ಗುವ ತುಲೆ ಒಂಜಿ ಕಾಲ ಇತ್ತು ನಮ್ಮ ಕೈಟ್ ವಾಚ್ ಇತ್ತು. ಇನಿ ಓಲುಂಡು ವಾಚ್ ವಾಚಿ ಪೋಂಡು ಐದು ಬೊಕ್ಕ ತುಲೆ ಆ ವಾಚಿಗೆ ಒಂಜಿ ಏತು ಸಂಬಂಧ ಅತ್ತನ್ ತುಲೆ ಸುರೂಟು ರೇಡಿಯೋ ಬತ್ತನ್. ಸಂಸ್ಕೃತ ವಾರ್ತೆ ಬನ್ನಾಗ ಕನ್ನಡ ವಾರ್ತೆ ಬನ್ನಾಗ ಏತು ವಿಶ್ವಾಸ ಬನ್ನಾಗ ಆಯನ ಕೈತ ವಾಚಿದ ಟೈಮ್ನ ಎಡ್ಜಸ್ಟ್ ಮಲ್ತೊಂದುತ್ತೆ ಆತ ಐಕ ಬಾಂಧವ್ಯ ಅತ್ತನ್. ಅವು ಬೋಂಡು ಐದು ಬೊಕ್ಕ ಟಿ ವಿ ಬತ್ತನ್, ಟಿ ವಿ ಬತ್ತಿ ಬೊಕ್ಕ ಒಂದು ರಡ್ಲ ಬೋಂಡು ಇತ್ತ ಟಿ ಇತ್ತದಾದ ಮೊಬೈಲ್ ಬತ್ತನ್, ಆಂಡ್ರಾಯ್ಡ್ ಆಂಡ್ ಇನಿ ಆಂಡ್ರಾಯ್ಡ್ ಬತ್ತಿ ಬೊಕ್ಕ ಪೂರ ಫೋನ್. ಇನಿ ಆಂಡ್ರಾಯ್ಡ್ ಸಟ್ಟು ಬತ್ತಿ ಬೊಕ್ಕ ಒಡೆ ಮುಟ್ಟ ಆತಂತುಲೆ. ಆ ಆಂಡ್ರಾಯ್ಡ್ ಸಟ್ಟು ಬತ್ತಿ ಬೊಕ್ಕ ಒಂಜಿ ಆಂಡಲ ಫ್ಯಾಮಿಲಿ ಶಾಂತಿ ನೆಮ್ಮದಿ ಉಂಡ. ಬಹುಶಃ ಬಹುತೇಕ ದಾಂಪತ್ಯ ಜೀವನ ಹಾಲಾತನ ನಾವು ಆಂಡ್ರಾಯ್ಡ್ ಸಟ್ಟರದ ಹತ್ರ. ಇನಿ ಇತ್ತಾತೆ ಕಸ್ತೂರಿ ಪಂಜ ವಂಡೇರ್ ಇಲ್ಲ ಒರಿ ಬ ಒರಿ ಬತ್ತೇರಿಗೆ ಒರಿ ಪ್ರಾಯದಾರ್ ಬಾಲಕೆಂಡೆಗೆ ಒಂದು ಏರಿ ಅಂಕಲ್ ಮಾಡುದು. ನಿಜವಾದ ಆಯನ ಕಾಶ ಮಾಮ ಆಯ ಅಂಕಲ್ ಅತ್ತೆ ಆಯ್ಗೆ ಗೊತ್ತುಜ್ಜಿ.
ದಾಬನ್ನ ಪೂರೆಲ್ಲ ಆಂಡ್ರಾಯ್ಡ್ ಸಟ್ಡೆ ಮೊಬೈಲ್ ಡೇ ಮುರ್ಕುದೇರ್. ನೆಕ್ಸ್ಟ್ ತುಲೆ ಎಂಚ ಪರಿಸ್ಥಿತಿ ಚೇಂಜ್ ಆಪುಂಡು ತುಲೆ. ದುಮ್ಮೊಂಜಿ ಕಾಲ ಇತ್ತನು ನಿಗಲೆ ಗೊತ್ತುಂಡು ಅಜ್ಜ ಗೊತ್ತು, ಹಿರಿಯರೇ ಗೊತ್ತುಂಡು. ಪೂಜ್ಯ ನಮ್ಮ ಹರಿಕೃಷ್ಣ ಪುನರುಲ್ಲೇರೆ ನಮ್ಮ ಮಾರ್ಗದರ್ಶಕರು ಅರೆ ಗೊತ್ತುಂಡು. ತುಲೆ ದುಮ್ಮೊಂಜಿ ಕಾಲ ಇತ್ತುಂಡು, ಹಿರಿಯರಿಗೆ ಮಸ್ತ್ ಜನ ಗೊತ್ತುಂಡು. ಪರೋಡುಂದಾಂಡ ಲೈಸೆನ್ಸ್ ಬೋಡುತ್ತುಂಡು. ಲೈಸೆನ್ಸ್ ಇತ್ತನಾಗ ಮಾತ್ರ ಬರಿಯರೆ, ಲೈಸೆನ್ಸ್ ಆತನೇ ಬರೀ ಒರಿ ಲೈಸೆನ್ಸ್ ಅಂತಿನೇ ಬರಿಯಗೆ ಆಯನ ಫೈನ್ ಬಾಡ್ರೆ ಬಂಡ್ಲೆ ತಂಬೋಯರ್. ಐಕ್ ಒಂದು ಸಮಿತಿ ಮಲ್ಲ ಜನಾರ್ ಆರ್ ಚೇರ್ಮನ್ ಐಕ್ ಚಾರಿಡು ಕುಲ್ದೇರ್ ಆರ್ ಗಂಗಸರ ಪುಲ್ಲು ಟೈಟ್ ಚಾರಿಡೆ ಕುಲ್ಲರೆ ಪೂಜಾರಿಗೆ ಆರ್ ಪಂಚಾಯತಿಗೆ ಆಲ್ಗುಂಡು ಆರ್ ಆಯ್ಕು ಫೈನ್ ಬಾಡ್ನು ದೇವನಾಡ ಲೈಸೆನ್ಸ್ ಉಂಡು. ಇತ್ತ ಪರಿವರ್ತನೆ ಆತನು ದಾದವನ್ನ ಇತ್ತ ಪರಿಹಾರ ಲೈಸೆನ್ಸ್ ದಾಲ ಬೋರ್ಡುಂದುಜ್ಜಿ ಪರ್ತಿನಗಲ ಪಾತ್ರೆ ಮಾತ್ರ ನಂಗೆ ಲೈಸೆನ್ಸ್ ಇತ್ತಂಡ ಯಾವ ನಂಗೆ ಏತ್ ಬದಲಾಪುಂಟುಲೆ ಜೀವನ. ನಮ್ಮ ತುಳುನಾಡುದ ಬಾರಿ ಮಲ್ಲ ವಾದ್ಯ ಒಂಜಿ ಬಾರಿ ಮಲ್ಲ ಒಂಜಿ ಸೊತ್ತು ಬನ್ನಾಗ ದೋಲ್ ತುಲ ದೋಲುಗೆ ಏತ್ ಮಲ್ಲ ಒಂಜಿ ನೆಗೆಟಿವ್ ಹೀಲರ್ ಅವು. ನಮನ ಪ್ರತಿ ಕಡೆಟ್ಲ ಕೋಲ ಕಂಬುಲ ಓವು ಮಲ್ಪುನಗಲ ಸಾವುಗುಲ ಬೋಡಾಯಿನಂಚಿತ ನಾವು ದೋಲ್ ದೇಪ ನಾವು ನೆಗೆಟಿವ್ ಹೀಲರ್. ಇನಿ ಆ ದೋಲಿಜ್ಜಿ ಐತ ಬದ ನಾಸಿಕ್ ಬ್ಯಾಂಡ್ ಬತ್ತನ್ ಪೂರಾ ನೆಗೆಟಿವ್. ಒಕ್ಕೊಂತುಲೆ ನಮ್ಮನ ಹಳ್ಳಿದ ಗೊಬ್ಬುಲು ನಮ್ಮ ಶಾಲೆಗೆ ಪೋನಲ್ಲ ಗೋರಿಗೊಬ್ಬು ಒಂದಿತ್ತ ಏತ್ ಏತ್ ಜುಬುಲಿ ಗೊಬ್ಬುನು ಇಂಚಿತ್ತಿನ ಎಲ್ಲೆಲ್ಲ ವಸ್ತು ಏತೊಂಜಿ ಟ್ಯಾಲೆಂಟ್ ಇತ್ತನು. ಇನಿ ಇನಿ ಒರಿದಿನಂಚಿತ್ತಿನ ಒಂಜೆ ಕ್ರಿಕೆಟ್ ಮಾತ್ರ ಮರಣಿ ತೂಯಾರು ಕ್ರಿಕೆಟ್ದ ಅವಸ್ಥೆ. ವಾ ಅಭಿಮಾನಿಲು ಎಂಚಿನ ಕತೆ ಜನಕಲ ಮಂಡ್ಯದಲ ದಾದ ಉಂಡ ಅರ್ಥನೇ ಆಬುಜಿ. ಆ ಕ್ರಿಕೆಟ್ ತೂಲೆ ಆ ಕ್ರಿಕೆಟ್ ಮಲ್ಪುನ ಪ್ರತಿ ನಿಗುಲು ಅಡ್ವರ್ಟೈಸ್ಮೆಂಟ್ ತೂಲೆ ಐಟ್ ಒಂಜಿ ಆಂಡಲ ಅಡ್ವರ್ಟೈಸ್ಮೆಂಟ್ ಎಡ್ಡೆ ಉಂಡ ಪೂರಾ ಗಂಗಸರದ ಪೂರಾ ಗುಡ್ಕದ ಮಗಲ್ ಬರೋ ನಂಗೆ ಮಲ್ಲ ಜನಕ್ಕಲು ಸೈತಲೆಲ್ಲ ವಲ್ಲ ಎತ್ತಂದು ಮಗಲೆಂತ ವರಪ್ಪ ಮಗಲ್ ಬರೋ ಹೀರೋನಾಗಲ್ ನಮ್ಮ ನಾಚಿಕೆ ಅವಳು ನಂಗೆ. ಐಟ್ ಒಂಜಿ ಅಡ್ವರ್ಟೈಸ್ಮೆಂಟ್ ತೂಲೆ ಒಂಜಿ ಒಂಜಿ ಅಡ್ವರ್ಟೈಸ್ಮೆಂಟ್ ಬರ್ಪುನು ಗುಡ್ಕದ ಗೋವಿಂದ ಮಲ್ಲ hero picture actor Sanjay Dutt, Shahrukh Khan, Ajay Devgan, Amitabh Bachchan ನಿಗಳು ಗುಡ್ಕದಿಲ್ಲ ನಿಗಳು ದಾನೆ ದಾನೆ ಮೇ ಕೇಸರ್ಕ ದಮ್ ಅನ್ನಂದು ಪುಯ್ ಎಂಚಿನ ಐನೂರು ರೂಪಾಯಿದ ಗುಡ್ಕೋಡು ಕೇಸರಿ ವಾ ಮರ್ಲುದುಲೆ ನಂಗೆ ಮಂಡೆ ಸಮಂಡ ನಂಕು ನೇನು ಪುರಕ್ಕೆ ಎನ್ನಾಗ ಜೋಕ್ಲೆ ಒಂಜಿ ಅಂತ ಸಂಸ್ಕಾರ ಒಂಜಿ ಒಡೆ ಮುಟ್ಟ ಪರಿವರ್ತನೆ ಹತ್ತಂತುಲೆ ನಮ್ಮ ಮದಿಮೆ ದುಮ್ಮು ಮದಿಮೆ ಎಂಚತ್ತನ ಇತ್ತೆ ಮದಿಮೆ ಎಂಚತ್ತನ ಅಸ್ರಣ್ಣರ್ ಪಂಡರ್ ಕುಟುಂಬದ ಬಗ್ಗೆ. ಇನಿ ಕುಟುಂಬ ಎಂಚ ದುಮ್ಮು ಒಂಜಿ ಮದಿಮೆ ಬನ್ನಾಗ ಕುಟುಂಬ ಕುಟುಂಬ ಮ್ಯಾಚ್ ಒಂದುತ್ತೀನಿ ಪ್ರೊಫೈಲ್ ಹತ್ತು. ಇನಿ ಪ್ರೊಫೈಲ್ ಮ್ಯಾಚ್ ಕುಟುಂಬ ಮ್ಯಾಚ್ ಒಂದುತ್ತೀನಿ ಇನಿ ಪ್ರೊಫೈಲ್ ಮ್ಯಾಚ್ ಆಲೋಚನೆ ಅಲ್ಪ್ಲೆ ಒಡೆ ಪೋಂದಿಲ್ಲ ನಮ್ಮ ಕುಡಂಜಿ ತುಲೆ ಬಾರಿ ಬೇಜಾರದ ವಿಷಯ. ಒಂಜಿ ಉತ್ತರ ಕ್ರಿಯೆ ಬೊಜ್ಜ ಇನಿ ಏತ್ ಬದಲಾತನ ಬನ್ನಾಗ ಇನಿ ನಮ್ಮ ಒಂಜಿ ಬೊಜ್ಜೋಗು ಬೋಂಡ ಅವು ಬೊಜ್ಜನ ಮದ್ಮೆ ನಂದು ಗೊತ್ತಾಪುಜಿ ನಂಗೆ. ಅವಳು ಒಂಜಿ ಆರ್ಕೆಸ್ಟ್ರಾ ಒಂಜಿ ಬುಡ್ದು ನಲ್ಪುನ ಒಂಜಿ ಬುಡ್ದು ಬೊಕ್ಕ ಪೂರಲ ಬೊಜ್ಜೋಡು ಉಂಡುತ್ತೆ. ತೂಲೆ ಮಂಜೋಲ್ ಪೂಜಿ ನಾವು ಹಳದಿ ಅವು ಪುನಕ್ಕಲ ಪೂಜಿಂಡು ಇತ್ತೆ ಮದ್ಮಲೆಗಲ ಪೂಜಿಂಡು. ದಾದ ಉದ್ದೇಶ ಆಯ್ತ ಕರ್ತ ಆಯ್ತ ದಾದ ಸಾಧಕ ಬಾಧಕ ಅವು ಗೊತ್ತು ನಂಗೆ. ಅವು ಪೂರ ನಮ್ಮ ಹಿರಿಯರೇ ಕೊರ್ಪಿನ ಗೌರವನ. ಒಂಜಿ ಕಾಲತ್ತಂತುಲೆ ಒಂಜಿ ಕೇರಿಡು ಪೆತ್ತಾಗ ಹುಷಾರಿಜ್ಜಿನ ಅಂಡ ಇಡೀ ಕೇರಿದ ಜನಕ್ಕುಲು ಬರೊಂದುತ್ತೆ. ಒಂಜಿ ಬಂಜಿನ ಪೊಡ್ಂಜವು ಬಂಜಿನ ಅಲಿತ್ತಲಂಡ ಆ ಒಟಾರದ ಜನಕ್ಕಲೆ ನಿದ್ರೆ ಇಜ್ಜಾನ್. ಇನಿ ನಮ್ಮ ಮಾನವೀಯ ಸಂಬಂಧ ಲೇತು ದೂರ ಪೋತ ಉನೇನ್ ಪೂರ ಜೋಕುಲೆಗೆ ಕಲ್ಪಾವನಂಚಿತ್ತಿನ ಕೆಲಸ ಮಲ್ಪ್ಲೆ ಅವು ಬಾರಿ ಪ್ರಾಮುಖ್ಯವಾಯಿನ ಜೋಕುಲೆಗೆ ಆ ಸಂಸ್ಕೃತಿ ನಮ್ಮ ದುಮ್ಮೆಂಚ ಇತ್ತನು ಅವೇನು ಮಲ್ಪನಂಚಿತ್ತಿನ ಮಲ್ಲ ಸಂಸ್ಕೃತಿ ಮಲ್ಪ್ಲೆ. ನಮ್ಮ ಸ್ಪೀಕರ್ ಬತ್ತೇರು ಕಾದರೆನ್ನ ಆತ್ಮೀಯರು ಹೆಂಗೆ ವೈಯಕ್ತಿಕ ನೆಲೆಟ ಅಭಿನಂದನೆ ಕೊರ್ಪಾರಿಗೆ ದಯ ಬನ್ನಾಗ ಇನಿ ನಮ್ಮ ಸದನೋಡು ತುಳು ಬಾತೇರ್ ದಿನಾರ ರೈಕರಿಗೆ ಹೆಂಗೆ ಮಸ್ತ್ ಖುಷಿ ಆಯ್ನ ಅಂಚಿದ್ದಿ ನಾವು. ಆರೆ ಅಜ್ಜಿಗೆ ಬರ ಬೋದ್ವ ಇದೇರು. ಅರೇನು ಮಾತೇರ್ನ ಪರವಾದ ಯಾನೇ ಸ್ವಾಗತ ಮಲ್ಪೆ ಯಾನ್ ದುಮ್ಮುಕೊನಲ್ಯಾ ಹಾಂ ಕುಲೆ ಕಾದರ್ ಬತ್ತೆ. ಬಹುಶಃ ಇರ್ನ ಈರ್ ತುಳುಟ್ ಪಾತೇರ್ದಾರ್ ಮಸ್ತ್ ವೈಯಕ್ತಿಕ ನೆಲೆಟ್ ಯಾನ್ ಅಭಿನಂದನೆ ಮಲ್ಪೆ. ಆಂದನ ಕಾದರ್ ದಾದ ಬನ್ನಾಗ ಇತ್ಯಾತೆ ನಮ್ಮ ಹಸ್ರಣ್ಣೇರ್ ಪನ್ಲೆಕ್ಕ ಸುರುಟ್ ನಮ್ಮ ರಾಜ್ಯೋಡು ಐದು ಒಕ್ಕ ಇಡೀ ನಮ್ಮ ದೇಶೋಡು ತುಳುಕು ಒಂಜಿ ಮಲ್ಲ ಸ್ಥಾನ ದಿಕ್ಕು ನಂಚಿತ್ತಿನ ಬೇಲೆ ನೀರು ಮನ್ಪು ಕೊರೋಡು ದಯ ಪನ್ನಾಗ ಉಜಿನ ಜವಾಬ್ದಾರಿ ಇರ್ನ ಇರು ಮಸ್ತ್ ಭಾರಿ ಪ್ರಾಮುಖ್ಯ. ನಮ್ಮ ಎಡ್ಮನೆ ಪರಿಚಯದ ಸೇಡು ಸುರುಮೇರ್ಪ ಹಸ್ರನೇರ್ ಪನ್ಲೆಕ್ಕ ರಾಜ್ಯೋಡು ಒಂಜಿ ನಂಗೆ ಸ್ಥಾನಮಾನ ದಿಕ್ಕೋಡು ತುಳುಕು ಐದು ಒಕ್ಕ ದೇಶೋಡು ತಿಕ್ಕು ನಂಚಿತ್ತಿನ ಮಲ್ಲ ವ್ಯವಸ್ಥೆ ನಿಗಲ್ನ ಟೈಮ್ ಮಲ್ಪೋಡು ನೀಡ ಪನ್ನದೇನು ದುಮುಕೊನೊಪ್ಪ ಹಿಂಗೆ ತೂಲೆ ಜೋಕ್ಲೆಗಿಂಚಿತ್ತಿನ ಎಡ್ಡೆ ಸಂಸ್ಕಾರ ಸಂಸ್ಕೃತಿನಿ ಪಟ್ಟು ನಂಚಿತ್ತಿನ ಮಲ್ಲ ಬೇಲೆ ಮನ್ಪ್ಲೆ. ಒಂದೊಂಜಿ ಕಾಲ ಇತ್ತು ತೂಲೆ ನಮಕ್ ಈ ಸಂಸ್ಕೃತಿ ಸಂಸ್ಕಾರವನ್ನು ಇಲ್ಲಾಲ್ ಕೊರೊಂದುತ್ತ ಗುರುಕುಲ ಮಾದರಿದ ಶಿಕ್ಷಣ ವ್ಯವಸ್ಥೆ ನಮ ಕೊರೊಂದುತ್ತ. ಇನಿತುಲೆ ಆ ಗುರುಕುಲ ಮಾದರಿ ಶಿಕ್ಷಣ ವ್ಯವಸ್ಥೆ ಪೋಯಿ ಬೊಕ್ಕ ನಮ್ಮ ಸಂಸ್ಕೃತಿ ಸಂಸ್ಕಾರನು ಒಂತಾನಲ ದೆರ್ತು ಬತ್ತದಿನಿ ಕನ್ನಡ ಶಾಲೆ. ಇನಿ ಕನ್ನಡ ಶಾಲೆ ಶಿಕ್ಷಣ ಇಜ್ಜಿ, ನಮ್ಮ ಇಂಚಿತ್ತಿನ ಸಂಸ್ಕಾರ ಸಂಸ್ಕೃತಿ ಕೊರ್ಪಿನ ಶಿಕ್ಷಣನೇ ಇಜ್ಜಿ. ಒಂಜಿ ಎಲ್ಲೆ ವಿಷಯ ಪಂದಿನಿ ತುಲೆ ನಾನು ಮುಗಿಪೋನ್ ಪ್ರಯತ್ನ ಅಲ್ವ ಕನ್ನಡ ಶಾಲೆ. ಇನಿ ಕನ್ನಡ ಶಾಲೆ ತುಲೆ ಆ ಜೋಕ್ಲೆ ಒಂಜಿ ಬದುಕುನ ಶಿಕ್ಷಣ ಇನಿ ಇಂಗ್ಲೀಷ್ ಮೀಡಿಯಂ ನಮ್ಮ ಪೋಪ ಸೊನ್ಪತ್ತೆಡ್ಮ ಸೊನ್ಪತ್ತೆಡ್ಮ ಬಣ್ಣದ ಪೋಪ. ಆಂಡ ಇನಿ ಕನ್ನಡ ಶಾಲೆದ ಜೋಕುಲ್ ತುಲೆ ಜಸ್ಟ್ ಪಾಸ್ ಆಂಡಲ ಖುಷಿ ಟುಪ್ಪುವ. ಒಂಜಿ ಬಾಲೆಗ್ ಕನ್ನಡ ಶಾಲೆದ ಬಾಲೆಗ್ ಫೇಲ್ ಆಂಡಿಗೆ ಮುಪ್ಪತ್ತೆರಡು ಮುಪ್ಪತ್ಮೂಜಿ ಮಾರ್ಕ್. ಅಮ್ಮೆರ್ಡ ಪೋದು ಕೇಂಡಿಗೆ ಅಮ್ಮೆರೆ ಯಾನು ಓಲಂಡಲ ಸೊನ್ಪತ್ತೆಡ್ಮ ಪರ್ಸೆಂಟ್ ಮಾರ್ಕ್ ದೆತ್ತನ ಇರೆಗ್ ದಾದಾವು ಗೆಂಡಿಗೆ. ಆತನ ಅಮ್ಮೇರ್ ಪಂಡೇರಿಗೆ ಎಂಕ ಹಾರ್ಟ್ ಅಟ್ಯಾಕ್ ಅವು ಬಂಡೇರಿಗೆ. ಆತನ ಬಾಲೆ ಅರಂಟು ಬಾತದ ಅಮ್ಮೇರೇನು ಪಂಡಿಗೆ ಐಕೆ ಯಾನು ಫೇಲ್ ಆಯನಿದೆ ಅಮ್ಮೇರೆ ಈರ್ ಬೋಡಿ ಎಂಕ್ ಹೊರತು ಮಾರ್ಕ್ ಬೊರ್ಚಿ ಇಂದು ಪಂಡದ ಬಂಡೆ ತುಲವರಿ ಶೋಕೋನು ಸುಖ ಮಲ್ತಿ ಪಾಸಿಟಿವ್. ಒಂದು ಕನ್ನಡ ಶಾಲೆ ಅಂಚಿತ್ತಿನ ಮಲ್ಲ ಬೇಲೆ ಮಲ್ಪ್ಲೆ ದೇಪನ ಮಸ್ತಿನ ಪಾತೆರ್ವೇಲು ಸಂದರ್ಭೋಚಿತವಾದ ನಮ್ಮ ಪಾತೆರಡು ಇತ ಒಂದು ಒಂದು ಕೊಜಪು ತುಲ್ತಿ ಲೆಕ್ಕ ಸಮಯ ಸಂದರ್ಭ ಬಾರಿ ಪ್ರಾಮುಖ್ಯವಾದ ಒಂದು ಎಲ್ಲ ಉದಾಹರಣೆ ಪಂಡದು ಉಂತಾನೋ ಪ್ರಯತ್ನ. ಒಂಜಿ ಶಾಲೆ ನಾಟಕ ಒಂದು ಒಂಜಿ ಮಾಸ್ಟರ್ ಪಂತೀನಿ ಹಿಂಗೆ ಒಂಜಿ ನಾಟಕ ಅಂತನಿಗೆ ಶಾಲೆಡು ಆ ಶಾಲೆಡು ನಾಟಕ ಒವು ಬನ್ನಗ ದ್ರೌಪದಿ ಮಾನ ಸಂರಕ್ಷಣೆ ಒಂದು ನಿಜವಾದ ಆ ದ್ರೌಪದಿ ಇತ್ತೆ ದ್ರೌಪದಿ ವಸ್ತ್ರಾವರಣ ಅನ್ಪೆ ನಿಜವಾದ ದ್ರೌಪದಿನ ವಸ್ತ್ರಾವರಣ ಆತಿನೇ ಇಜ್ಜಿ ದ್ರೌಪದಿನ ಮಾನ ಸಂರಕ್ಷಣೆ ಬಂದು ಇನಿ ಪಿಕ್ಚರ್ಲೆಡು ಈ ಸೀರಿಯಲ್ ಪೂರ ಈ ದ್ರೌಪದಿನ ಒಂಜಿ ಸೀರೆ ವೈಪಿನ ತೊಜಪ ಬೇರೆ ತೂನಗ ಬೇಜಾರಾಪು ನಂಗೆ. ದೇವನ ದ್ರೌಪದಿ ಮೂಲ ಮಹಾ ಮಹಾಭಾರತದ ಪ್ರಕಾರ ದ್ರೌಪದಿ ಸೀರೆನೇ ತುತ್ತುದಿನಿ ಇಜ್ಜಾನ್ ಅಲ್ಲಿ ಒಂಜಿ ಎಲ್ಲ ಈ ಕೇರಳದ ಗೊತ್ತಿಲ್ಲ ಟೂ ಪೀಸ್ ಅವೇನು ಅವೇನು ತುತ್ತುದಿನ ಅಂಚ ಅವೇನು ವೈಪುನ ಅಂಚಿತ್ತಿ ನಾವು. ಈ ನಾಟಕ ಈ ನಾಟಕನ ದಾದನ ಜೋಕ್ಲೆ ಗೊತ್ತುಜ್ಜಿ ಮಗಳು ಸೀರೆ ಮಾತ ಕಟ್ಟುದು ಸೀರೆನು ಅವಳು ಮಾತ ರಾಶಿ ಬಾರ್ದಿತ್ತೀರಿಗೆ ಬೆ ದುಶಾಸನೆ ಬತ್ತು ಒಯ್ಪುನಾಗ ಸೀರೆ ದಾದ ಅನ್ಪನ ತಿಕ್ಕೊಂದು ಸೀರೆ ಬತ್ತುಜಿ ಅವು ಕಟ್ಟಾನ ಅವಳು ಜಾಯಿಂಟ್ ಮೇಡ ಒಂಜೇ ಸೀರೆ ದುಶಾಸನೆ ಒಯ್ತು ಫಾಸ್ಟ್ ಒಯ್ತೆ ಫಾಸ್ಟ್ ಒಯ್ಪಿನ ಬೋರ್ತು ಮೇನ ಚಡ್ಡಿ ದೋಜಿನ್ಗೆ ಮೇನ ಬೆ ಪಾಡ್ದಿನೇ ಆನ್ ಬೆ ಅವಳು ತುಲೆ ಏತು ಪೊರ್ಲು ಹುಸಾರ್ಲೆ ಸಮಯೋಚಿತ ಬುದ್ಧಿ ಅನ್ಪಿನ್ ತುಲೆ ಅವಳು ಬಂಡೆಗೆ ಏ ಕೃಷ್ಣ ಎನ್ನ ಮಾನ ಕಾಪೋಡು ನಿನ್ನ ಪ್ರಾರ್ಥನೆ ಮಲ್ತೆ ಈ ದಾದ ಮಲ್ತಪನ ಏನ ನಾನೇ ಮಲ್ತ ಬಾಡಿ ಅತ್ತ ನನ್ನ ಬೋಡಿಗೆ ಅಜ್ಜಿ ಎಂಕಂದು ಬಂದು ಮಂಡೆಗೆ ಅಂಚ ಆ ಮಂಡೆ ಒಂಜಿದಿಲ್ಲ. ಆಯಾಯ ಸಂದರ್ಭ ಸಮಯೋಚಿತವಾದ ಉಪ್ಪೋಡು ಕಾರ್ಯಕ್ರಮ ಈಗ ಮಸ್ತ್ ಖುಷಿಯಾನ ಈ ಕಾರ್ಯಕ್ರಮ. ಇನ್ನು ಕುಡೊಂಜಾನ ವಿಷಯ ಪನ್ನೊಂದಿಲ್ಲ ನಮ್ಮ ತುಳು ನಮ್ಮ ಒಂದೆಟ್ಟು ಬಾರ್ಕೂರುಡು ನಮ್ಮ ತುಳುವೇಶ್ವರ ಅಂತ ಪನ್ಪಿನ ಅಂಚಿನ ರಾಜೇಶ್ನ ನೇತೃತ್ವದ ಎಂಕಲಾಕಿ ಒಂದೆಕ್ ಪೋತ ಯಂಬನ್ಪಿ ಅವಲ ಐಕಲ್ ನಿಗಲ್ ಸಪೋರ್ಟ್ ಮಲ್ಪ್ಲೆ ದೇಪ ನಾವು ನಮ್ಮ ತುಳುನಾಡಿಗೆ ಮಲ್ಲ ಕಾಣಿಕೆ ನಮ್ಮ ತುಳುಕು ಒವು ಸಪೋರ್ಟ್ ಆವಾಡು ವಾ ಜಾತಿದ ಸಪೋರ್ಟ್ ಮಲ್ಪಾಡು ಅವಕ್ಕೆ ನಾಗಿ ಸಪೋರ್ಟ್ ಮಲ್ಪನ ಅಂಚಿತ್ತಿನ ಮಲ್ಲ ಬೇಲೆ ನಮ್ಮ ದೇಪನ ತುಳು ನಂಕ ಮಿತ್ತ ಬರೋಡು ಒಂದು ಬನ್ಪಿನ ಪಾತೆರ ಬಣ್ಣದ ಒಂಜಿ ಕಾಲೋಡು ಯಾನು ತುಳು ಇರುವ ಇರುವತ್ತೈದು ವರ್ಷ ದುಮ್ಮೆ ಯಾನ್ ತುಳು ಪಾತೆರ್ನಾಗ ಯಾನ್ ತುಳುಟು ಜೋಕ್ ಮಲ್ಪನ ಹಿಂಗೆ ಮಕ್ಕರ ಅಂತ ಅಂತೀರಿ ತಮಾಷೆ ಅಂತ ಅಂತೀರಿ. ಆಂಡ ಎಂಕ್ ಯಾನ್ ಅದಾಗ ಯಾನ್ ಬೋಡಾಯಿನ ಜೋಕ್ ಪನ್ನೊಂದುತ್ತೆ ಕತೆ ಪನ್ನೊಂತೆ ದ್ಯಾಗ್ ಪನ್ನಾಗ ಅವು ದ್ಯಾಗ್ ಉದ್ದೇಶ ಪನ್ನ ಕೆಲವರೆ ಕತೆ ಬೋಡಾಪುನು ಕೆಲವರೆ ಜೋಕ್ ಬೋಡಾಪುನು ಒವೆನಾಂಡಲ ನಾಡಡು ತುಳು ಕಲ್ಪಾಡು ಮನ್ಪಿನ ಏಕೈಕ ಉದ್ದೇಶೋಡು ಯಾನ್ ಪಂತಿನಂಚಿತ್ತಿನವು.
ವೇದಿಕೆ ಯುಟಿ ಖಾದರೆ ನಮಸ್ತೆ ಮೋಕೆದ ಯುಟಿ ಖಾದರ್ ಉಲ್ಲೇರು, ಅಸ್ರಣ್ಣರು ಉಲ್ಲೇರು, ಅಂಚೆನೆ ಮೇರೆ ನಮ್ಮ ಹರಿಕೃಷ್ಣಪುರ ಉಲ್ಲೇರು. ಯಾನ್ ಉದಯ್ ಪೂಂಜ ಆ್ಯಂಡ್ ಟೀಮ್ ಜೈಲ್ನಾಡ್ದ ಪೊರ್ಲು ಯಾನ್ ಒಂಜಿ ನಿಗಲೆಗ್ ಯಾನ್ ಅಭಿನಂದನೆ ಕೊರ್ಪೆ. ಯಾನ್ ನಮ್ಮು ನಂಚಿತಿನ ಭಗವತಿ ನನ್ನಲ ಈ ಒಂಜಿ ಕೆಲಸನು ಎತ್ತರದ ಸ್ಥಾನಕ್ಕೊಂದು ತುಳುಕು ಒಂಜಿ ಮಲ್ಲ ಬೇಲೆ ನಿಗಲ್ಡ ಮಲ್ಪಾಡ್ದು ವೇದಿಕೆ ಮಸ್ತ್ ಜನ ಉಲ್ಲೇರು. ಪೂರ ನಿಗಲು ನಮ್ಮಗಲು ಪಿರಾವುಲ್ಲ ನಿಗಲೆ ಪೂರ ಎಡ್ಡೆ ಅವಡು. ತುಳುಕಾತ್ರ ಒಂಜಿ ತುಳುನಾಡು ಬದುಕುನ ಮುಖ್ಯ ಅತ್ತು, ನಮ್ಮ ತುಳುಕಾದ ಬದುಕೋಡು ಒಂದು ಪಾಂಡದ ಎನ್ನ ಪಾತಿರ್ನು ಕೃಷ್ಣ ಅರ್ಪಣ ಅಲ್ಪ ಕೃಷ್ಣ ಅರ್ಪಣ ವಸ್ತು.